ಸ್ನೇಹಿತರೆ, ಈಗ ನೋಡಿ, ಅಡ್ವಾನ್ಸ್ ಇಂಗ್ಲೀಷಲ್ಲಿ ನೀವು ಇದನ್ನ ಟಾಪಿಕ್ ಕೇಳಿದ್ದೀರಾ, the one and ones. The one and ones ಅಂದ್ರೆ ಏನು? ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. I am the one who always arrives first ಅಂದ್ರೆ ಏನರ್ಥ? ನೀವು ಇದು ಕೇಳಿರ್ಬೋದು, ಆದರೆ ನೀವು ಅದನ್ನು ಬಳಸಿದ್ದೀರಾ? I am the one who suggested this idea. I am the one who found the missing document. ಇದರ ಅರ್ಥ ಏನು? I am the one who always arrives first, ನಾನೇ ಯಾವಾಗಲೂ ಫಸ್ಟ್ ಬರೋದು. I am the one who suggested this idea, ನಾನೇ ಈ ಐಡಿಯಾನ ಸಜೆಸ್ಟ್ ಮಾಡಿದ್ದು. ಇದನ್ನು ನಾವು ಈ ಈ ಥರ ಬಳಸಿ ನಿಮಗೆ ಅಭ್ಯಾಸ ಇದೆಯಾ? ಓಕೆ, ಸಾಮಾನ್ಯವಾಗಿ ನಾನೇ, ಅವನೇ, ಅವಳೇ, ಸೊ ಆ ಪದಕ್ಕೆ ಕನ್ನಡ ಇಂಗ್ಲೀಷಲ್ಲಿ ಡೈರೆಕ್ಟ್ ಆಗಿ ನಿಮಗೆ I only ಅಂತ ಬಳಸ್ತಾರೆ. ಬಟ್ ಅದು ಸರಿಯಲ್ಲ, ತಪ್ಪದು. I only, no, I only ಅಥವಾ ಓನ್ಲಿ I ಅಂತ ಬಳಸೋದು ಬೇರೆ ಕಡೆ ಬಳಸ್ತೀವಿ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಿದು? See, the ones and the one. So ಇದ್ರ ಮೀನಿಂಗ್ ಏನು, ಇದನ್ನು ಬಳಸೋದು ಹೇಗೆ? ಕಾಮನ್ ಆಗಿ ಇದು ಇದು ಸಿಂಪಲ್ ಟಾಪಿಕ್ ಇದು, ಆದರೂ ಇದನ್ನು ಜಾಸ್ತಿ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಓಕೆ, ಈ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಜಸ್ಟ್ ಕ್ಲಿಕ್ ಮಾಡಿ. ಓಕೆ, ಅಂಡ್ ಈ ವಿಡಿಯೋಗೆ ಲೈಕ್ ಅನ್ನು ಕೊಡಿ ಅಂಡ್ ಶೇರ್ ಮಾಡಿ. ಏನೋ ಡೌಟ್ ಇದ್ರೆ ಗೊತ್ತಲ್ಲ, ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. So without any further ado, let's dive to the video. Okay, ಈಗ ಇದೇನಿದು? I am the one who always arrives first, ನಾನೇ ಎಲ್ಲರಿಗಿಂತ ಫಸ್ಟ್ ಬರೋದು. I am the one who suggested this idea, ಈ ಐಡಿಯಾನ ನಾನೇ ಸಜೆಸ್ಟ್ ಮಾಡಿದ್ದು. ಇಲ್ಲೆಲ್ಲ ಕಡೆ ನೋಡಿ, ನಿಮಗೆ ನಾವು the one the one ಅಂತ ಹಾಕಿದೀವಿ. ಒನ್ ಅಂದ್ರೇನು? ಒಂದು. ಹೂ ಅಂದ್ರೇನು? ಯಾರು. The one ಅಂದ್ರೆ ಆಲ್ವೇಸ್ ಅರೈವ್ಸ್ ಫಸ್ಟ್, ಯಾವಾಗಲೂ ಫಸ್ಟ್ ಬರೋದು ಯಾರು? ನಾನು. ಯಾವಾಗಲೂ ಫಸ್ಟ್ ಬರೋದು ಯಾರು? ನಾನೇ ಅಲ್ವಾ? ಆ ಮೀನಿಂಗ್ ಬರುತ್ತೆ, ನಾನೇ ಯಾವಾಗಲೂ ಫಸ್ಟ್ ಬರೋದು. ಸೊ ಇಂಗ್ಲೀಷಲ್ಲಿ ನಾವು ಹೂ ಕ್ಲಾಸ್ ಅನ್ನು ಸೇರಿಸಬೇಕಾಗುತ್ತಲ್ಲಿ. I am the one arrives first ಅಂತಾನು ಹೇಳ್ಬೋದು, but I am the one who arrives first ಅಂದಾಗ ಸ್ವಲ್ಪ ಕ್ಲಾರಿಟಿ ಇರುತ್ತೆ. I am the one arrives first, that is also okay, but who ಹಾಕಿದಾಗ ಕ್ಲಾರಿಟಿ ಇರುತ್ತೆ. Okay, I am the one who arrives always, ಯಾವಾಗಲೂ ಅರೈವ್ಸ್ ಫಸ್ಟ್. ನೆಕ್ಸ್ಟ್ ನೋಡಿ, I am the one who suggested this idea. I am the one suggested this idea is also okay. I am the one who suggested this idea. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಈ ಐಡಿಯಾನ ನಾನೇ ಸಜೆಸ್ಟ್ ಮಾಡಿದ್ದು. I am the one who found the missing document. See, ಇಲ್ಲಿ ಯಾರು ಅನ್ನೋದಕ್ಕೆ ಯಾರು? ನಾನೇ. ಯಾರಿಗೆ ಸಿಕ್ತು ಡಾಕ್ಯುಮೆಂಟ್? ನನಗೆ ಸಿಕ್ತು, ನಾನು ಕಂಡು ಹುಡುಕಿದೆ. I am the one who found. See, ಇಲ್ಲಿ ನೋಡಿ, I found the missing document. I found the missing document. ನಾನು ಮಿಸ್ ಆಗಿರೋ ಡಾಕ್ಯುಮೆಂಟ್ನ ಹುಡುಕಿದೆ, ಹುಡುಕಿ ಸಿಕ್ತು ನನಗೆ.
ಹಾಗಾದ್ರೆ ಯಾರೋ ಪ್ರಶ್ನೆ ಕೇಳ್ತಾರೆ, ಆ ಮಿಸ್ ಆಗಿರೋ ಡಾಕ್ಯುಮೆಂಟ್ ಯಾರಿಗೆ ಸಿಕ್ತು, ಯಾರು ಅದನ್ನು ಹುಡುಕ್ ತೆಗೆದ್ರು ಅಂತ ಕೇಳಿದಾಗ ನಾನೇ ಅದನ್ನು ಹುಡುಕ್ ತೆಗೆದೆ ಅಂತ ಹೇಳ್ಬೇಕಲ್ವಾ? I am the one. Who is that? I am the one. Okay, ನಾನೇ ಅಂತ ಹೇಳ್ಬೇಕಾದ್ರೆ. ಓಕೆ, ನೆಕ್ಸ್ಟ್ I ಆಯ್ತು, ಯು ತಗೊಳ್ಳೋಣ. You are the one I rely on for advice. ಅಂದ್ರೆ ರಿಲೈ ಅಂದ್ರೆ ಡಿಪೆಂಡ್ ಆಗೋದು. ಸೊ ನಿನ್ ಮೇಲೆ ನಾನು ರಿಲೈ ಆಗಿ ಡಿಪೆಂಡ್ ಆಗಿರ್ತೀನಿ ಅಡ್ವೈಸ್ಗೋಸ್ಕರ. ನೀನು ಹೇಳೋ ಅಡ್ವೈಸು ಚೆನ್ನಾಗಿರುತ್ತೆ. You are the one I who I ಅಂತ ಹೇಳ್ಬೋದು. So you are the one I rely on advice. ನೀನೇ ಅದು, ನಾನು ಅಡ್ವೈಸ್ಗೋಸ್ಕರ ಸಲಹೆಗೋಸ್ಕರ ಡಿಪೆಂಡ್ ಆಗೋದು. ಯಾರದು? ನೀನೇ ಅದು, ನೀನೇ ಅದು. You are the one. ಹಾಗೆ you are the one who cooked this delicious meal. ಇಷ್ಟು ರುಚಿಕರವಾಗಿರೋ ಅಡಿಗೆಯನ್ನು ಮಾಡಿದ್ದು ನೀನೇ. ಅದು ಯಾರದು? ಅದು ನೀನೇ. You are the one. See, ನೀನು ರುಚಿಕರವಾದ ಅಡಿಗೆನ ಅಡಿಗೆ ಮಾಡಿದೆ ಅಂತ ಹೇಳೋದು you cook the delicious meal. But ನೀನೇ ಅದು ರುಚಿಕರವಾದ ಅಡಿಗೆಯನ್ನು ಮಾಡಿದ್ದು ಅಂತ ನಾವು ಹೇಳಬೇಕಾದ್ರೆ ನೀನೇ ಅದು, ನೀನೇ ಅದು ಅಂತ ಹೇಳಬೇಕಾದ್ರೆ ನಾನೇ ಅದು, ನೀನೇ ಅದು ಅಂತ ಹೇಳಬೇಕಾದ್ರೆ you are the one, I am the one, he is the one. Okay, ಈ ಥರ ಹೇಳಬೇಕು, ರೈಟ್? ನೆಕ್ಸ್ಟ್, ಹಾಂ, ಇಲ್ಲಿ ನೋಡಿ, ಹಿ ಯು ಆಯ್ತಲ್ವಾ? ಹಾಂ, so he is the one who solved the puzzle. He is the one who solved the puzzle. ಅವನೇ ಅದು ಸಾಲ್ವ್ ಮಾಡಿದ್ದು, ಆ ಪಜಲ್ನ ಅವನೇ ಸಾಲ್ವ್ ಮಾಡಿದ್ದು. ಪಜಲ್ನ ಸಾಲ್ವ್ ಸಾಲ್ವ್ ಮಾಡಿದ್ದು ಯಾರು? ಅದು ಅವನು. He is the one who donated the money. ದುಡ್ಡು ಯಾ ಹಣ ಯಾರು ಡೊನೇಟ್ ಮಾಡಿದ್ರು, ದಾನ ಮಾಡಿದ್ರು? ಅವನೇ ಅದನ್ನು ದಾನ ಮಾಡಿದ್ದು. ಸೊ ಅಲ್ಲಿ ನಿಂತಿದ್ದಾನಲ್ಲ, ಅವನೇ ಅದು. ಒಬ್ಬರನ್ನ ತೋರಿಸಿ ಹೇಳ್ಬೇಕಾದ್ರೆ ನಾವು ಅವನೇ ಅದು, I am the one, ನಾನೇ ಅದು, ಅವನೇ ಅದು. Okay, he is the one who called earlier. ಅವನೇ ಅದು ಅವಾಗ ಕಾಲ್ ಮಾಡಿದ್ದು. ಸೊ he called earlier, ಅವನು ಅವಾಗ ಕಾಲ್ ಮಾಡ್ದ. He is the one, ಅವನೇ ಅದು ಅವಾಗ ಕಾಲ್ ಮಾಡಿದ್ದು. He is the one ಆಯ್ತಲ್ವಾ? She is the one who design the logo. ಅವಳು ಲೋಗೋ ಡಿಸೈನ್ ಮಾಡಿದ್ಲು. She designed the logo. Logo design ಮಾಡಿದ್ದು ಯಾರು? ಅವಳು ಲೋಗೋ ಡಿಸೈನ್ ಮಾಡಿದ್ದು. She designed logo. Okay, ಅದನ್ನ ಅವಳೇ ಅದು ಲೋಗೋನ ಡಿಸೈನ್ ಡಿಸೈನ್ ಮಾಡಿದ್ದು. ಅವಳೇ ಅದನ್ನ ಆ ಲೋಗೋನ ಡಿಸೈನ್ ಮಾಡಿದ್ದು. She is the one, ಅವಳೇ ಅದು ಲೋಗೋನ ಡಿಸೈನ್ ಮಾಡಿದ್ದು. ಓಕೆ, she is the ಆಯ್ತಲ್ಲ? She is the one who wrote the report. Report ಬರ್ದಿದ್ದು ಯಾರು? She wrote the report. ಯಾರು ಬರ್ದಿದ್ದು? She wrote the report. ಅವಳು ರಿಪೋರ್ಟ್ ಬರೆದ್ಲು. ರಿಪೋರ್ಟ್ ಬರೆದಿದ್ದು ಅವಳು. She is the one who wrote the report. Okay, next, she is the one who helped me with my homework. ಯಾರು ನಿನಗೆ ಹೋಮ್ವರ್ಕಲ್ಲಿ ಹೆಲ್ಪ್ ಮಾಡಿದ್ಲು? She helped me. ಅವಳು ನನಗೆ ಹೆಲ್ಪ್ ಮಾಡಿದ್ಲು. ಓಕೆ, ಅವಳೇ ಅದು ನನಗೆ ಹೋಮ್ವರ್ಕಲ್ಲಿ ಹೆಲ್ಪ್ ಮಾಡಿದ್ದು. She is the one who helped me. So ಈ ಥರ ಸೆಂಟೆನ್ಸ್ ಹೇಳಬೇಕಾದ್ರೆ ನೀವು the one ಅಂತ ಯೂಸ್ ಮಾಡಬೇಕು. The one ಯಾರಿಗೆ ಯೂಸ್ ಮಾಡ್ತೀವಿ? ಸಿಂಗ್ಯುಲರ್ ಸಬ್ಜೆಕ್ಟಿಗೆ. He, she, it, I, you ಇದಕ್ಕೆ ಯೂಸ್ ಮಾಡ್ತೀವಿ. ಓಕೆ, ಆಮೇಲೆ ನೋಡೋಣ ನೆಕ್ಸ್ಟ್ ಏನು ಬರುತ್ತೆ ಇದರಲ್ಲಿ. ಹೂ ಒನ್ಸ್ ಅಂತ ನೋಡಿ, ones, I am the one. ಒಂದಿರ್ಬೇಕಾದ್ರೆ ಒಬ್ಬರ ಬಗ್ಗೆ ಹೇಳ್ಬೇಕಾದ್ರೆ ಒನ್ ಅಂತ ಹೇಳಬೇಕು. ಒನ್ಸ್ ಅಂತ ಎಲ್ಲಿ ಹೇಳ್ತೀವಿ? ಒನ್ಸ್ ಅಂತ ಹೇಳೋದು ಪ್ಲೂರಲ್ಗೆ, ನೀವು, ಅವರು, ನಾವು, ಒನ್ಸ್. ಓಕೆ, ಈಗ ನೋಡಿ, we are the ones who found the missing keys. ಇಬ್ಬರಿದ್ದೀವಿ, ನಾನು ಮತ್ತೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ. We are the ones who found the missing key. Key ಕಳೆದೋಗಿದೆ, ಯಾರು ಕಂಡುಹಿಡಿದ್ರು ಕೀನಾ? ಯಾರು ಹುಡುಕಿದ್ರು ಕೀನಾ? ನಾವೇ ಹುಡುಕಿದ್ದು. ನಾವೇ ಅವರು ಕೀಯನ್ನು ಹುಡುಕಿದವರು. ನಾವು ಕೀ ಹುಡುಕಿದ್ವಿ. We found R V ಹುಡುಕಿ ತೆಗೆದ್ವಿ, ನಮಗೆ ಕೀ ಸಿಕ್ತು. We found the keys.
We are the ones. ಯಾರವರು ಕೀ ಹುಡುಕಿ ತೆಗೆದಿದ್ದು? ನಾವೇ ಅವರು ಕೀ ಹುಡುಕಿ ತೆಗೆದಿದ್ದು. ಸೊ ಯಾರವರು ಕೀ ಹುಡುಕಿ ತೆಗೆದಿದ್ದು ಅಂತ ಕೇಳಿದ ಕೇಳೋ ಪ್ರಶ್ನೆಗೆ ಇದು ಉತ್ತರ, we are the ones. ಹಾಗೆ we are the ones who bake the delicious cookies. Cookies ಅಂದ್ರೆ ಬಿಸ್ಕೆಟ್ಸ್. ಬಿಸ್ಕೆಟ್ ಡೆಲಿಷಿಯಸ್, ರುಚಿಕರವಾದ ಬಿಸ್ಕೆಟ್ಸ್ ಅನ್ನು ಅಡಿಗೆ ಮಾಡಿದವರು ಯಾರು, ಕುಕ್ ಮಾಡಿದವರು ಯಾರು? ನಾವೇ ಅವರು. We are the ones. Ones ಅಂತ ಯಾಕೆ ಹಾಕ್ತೀವಿ ಇಲ್ಲಿ? ಇಲ್ಲಿ ಪ್ಲೂರಲ್ ಇದೆ. ಓಕೆ, ಒನ್ಸ್ ಅಂತ ಯಾಕೆ ಹಾಕ್ತೀವಿ? ಒನ್ಸ್ ಯಾಕೆ ಹಾಕ್ತೀವಿ? Because we we are the ones. We are the one ಅಲ್ಲ, ವಿ ಅಂದಾಗ ಒನ್ಸ್ ಬರಬೇಕು. ಐ ಅಂದಾಗ I, you, he, she, it, one. We, ದೇಗೆ ನಾವು ಏನ್ ಮಾಡ್ತೀವಿ? ಒನ್ಸ್ ಹಾಕಬೇಕು. We are the ones who always come prepared. ನಾವೇ ಅವರು ಯಾವಾಗಲೂ ಪ್ರಿಪೇರ್ ಆಗಿ ಬರ್ತೀವಿ, ತಯಾರಾಗಿ ಬರೋರು ನಾವೇನೆ, ಬೇರೆ ಯಾರು ಬರೋದಿಲ್ಲ. They are the ones who organise the event. ಆ ಇವೆಂಟನ್ನು ಆರ್ಗನೈಸ್ ಮಾಡಿದವರು, ವ್ಯವಸ್ಥಿತಗೊಳಿಸಿದವರು ಯಾರು? ಅವರು, ಅವರೇ ಅವರು, ಅವರೇ ಇವೆಂಟನ್ನ. ಈಗ ನಾವು ಒಬ್ಬರನ್ನು ತೋರಿಸ್ಬೇಕಾದ್ರೆ, so they organised the event, ಅವರು ಇವೆಂಟನ್ನು ಆರ್ಗನೈಸ್ ಮಾಡಿದ್ರು. ಆರ್ಗನೈಸ್ ಇವೆಂಟನ್ನು ಆರ್ಗನೈಸ್ ಮಾಡಿದವರು ಯಾರು? ಅವರೇ ಆರ್ಗನೈಸ್ ಮಾಡಿರೋದು ಅಂತ ಹೇಳಬೇಕಾದ್ರೆ they are the ones, ಅವರೇ, ಎಂಫಸೈಸ್ ಒತ್ತಿ ಹೇಳಬೇಕಾದ್ರೆ. ಓಕೆ, ನೆಕ್ಸ್ಟ್ ನೋಡಿ, they were the ones who fixed the broken fence. ಬೇಲಿ ಬೇಲಿ ಹಾಳಾಗಿತ್ತು, ಅದನ್ನ ಅವರು ಫಿಕ್ಸ್ ಮಾಡಿದ್ರು, ಚೆನ್ನಾಗಿ ರೆಡಿ ಮಾಡಿದ್ರು. ಯಾರವರು? ಅವರು. They were the ones. ಇದನ್ನು ನೋಡಿ ಪಾಸ್ಟ್ ಟೆನ್ಸಲ್ಲೂ ನೀವು ಯೂಸ್ ಮಾಡ್ಬೋದು. ಸೊ ಇಲ್ಲಿ ಇಷ್ಟೊತ್ತು ನಾನು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ತಾ ಇದ್ದೆ, they are, we are, I am, you are, he is. ನಾವು here you can, they were the ones who fix the broken. ಅದೇ ಬೇಲಿ ಹಾಳಾಗಿತ್ತಲ್ಲ, ಅದನ್ನ ಯಾರು ರಿಪೇರಿ ಮಾಡಿದ್ರು? They were the ones, they were the ones who ಏನೋ ಫಿಕ್ಸ್ the broken fence. ಪಾಸ್ಟಲ್ಲಿ ಹೇಳಬೇಕಾದ್ರೂ ಆಗುತ್ತೆ. They are the ones who never give up. They are the ones who never give up ಅಂದರೆ ಇವರು ಅವರೇ, ಅವರು ಯಾರು? ಅವರು ಸೋಲು ಒಪ್ಕೊಳ್ಳೋದೇ ಇಲ್ಲ. Who never give up. They are the ones who never give up. Okay, ಅದನ್ನು ಒತ್ತಿ ಹೇಳಬೇಕಂದ್ರೆ, okay, I am the one, you are the one, he's the one, she is the one, they are the ones, ones ಅಂತ ಹೇಳಬೇಕು. ಓಕೆ, ನಾವು ಇನ್ನು ಇಟ್ಟಿಗೆ ಯೂಸ್ ಮಾಡಿ ಮಾಡ್ತೀವಿ. That's the one I was talking about. That's the one I was talking about. ನಾವೇನೋ ಹೇಳ್ತಾ ಇರ್ತೀವಿ, ಹಾಂ ಅದೇ ಅದ್ರ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೆ. That's the one I was talking about. Okay, that's the one I was talking about. That's the one I picked for you. ನಿನಗೋಸ್ಕರ ಪಿಕ್ ಮಾಡಿದ್ದು ಅದೇನೇ ನಾನು. That's the one I picked for you. ನಿನಗೋಸ್ಕರ ಆಯ್ಕೆ ಮಾಡಿದ್ದು ಅದೇನೇ. ಓಕೆ, ಅರ್ಥ ಆಗ್ತಿದೆಯಲ್ಲ? Very simple. ಇದನ್ನ ಬಹಳಷ್ಟು ಜನ ಬಳಸೋದೇ ಇಲ್ಲ. ನಾವು ಡೈರೆಕ್ಟ್ ಟ್ರಾನ್ಸ್ಲೇಟ್ ಮಾಡಕ್ ಟ್ರಾನ್ಸ್ಲೇಷನ್ ಮಾಡಕ್ಕೆ, I mean ಕನ್ನಡದಲ್ಲಿ ಹೇಗಿದೆ ಹಾಗೆ ಟ್ರಾನ್ಸ್ಲೇಟ್ ಮಾಡಕ್ಕೆ ಹೋಗ್ತೀವಿ. Translation is you know for some extent it is okay, but ಯಾವಾಗಲೂ ಅಲ್ಲ. Okay, that's the one I saw at the store. ಅದನ್ನೇ ನಾನು ಸ್ಟೋರಲ್ಲಿ ನೋಡಿದ್ದು, ಅಂಗಡಿಯಲ್ಲಿ ನೋಡಿದ್ದು. That's the one I saw at the store. That's the one, ಅದನ್ನೇ ನಾನು ಸ್ಟೋರಲ್ಲಿ ನೋಡಿದ್ದು. Those are the ones I was looking for. ನೋಡಿ, ದ್ಯಾಟ್ಸ್ ಆಯ್ತಾ, that's the plural ಏನು? Those. Those are the ones I was looking for.
Those ಅಂದ್ರೇನು? ಒಂದಕ್ಕಿಂತ ಜಾಸ್ತಿ ಇರೋದು. ಹಾಂ, ಒಂದಕ್ಕಿಂತ ಜಾಸ್ತಿ ಐಟಮ್ಸನ್ನು ನಾನು ಏನೋ ನೋಡ್ತಾ ಇದ್ದೆ, ಅದು ನನಗೆ ಸಿಕ್ತು. ನನಗೆ ಸಿಕ್ಕಿದಾಗ ನಾನೇ ಹಾಂ yes, those are the ones ಅಥವಾ these are the ones. Those are the ones I was looking for. Looking for ಅಂದರೆ ಹುಡುಕ್ತಿರುವುದು. Those are the ones I was looking for. Yeah, I got it, I am happy. ಅದನ್ನೇ ನಾನು ಹುಡುಕ್ತಾ ಇದ್ದೆ, ಅವುಗಳನ್ನೇ ನಾನು ಹುಡುಕ್ತಾ ಇದ್ದದ್ದು. Those are the ones. Still ನೀವು ಇದನ್ನು ವರ್ ಅಂತ ಹಾಕೊಂಡ್ರೆ ಆಗುತ್ತೆ. Those were the ones I was looking for. Are ಬಂದು ಪ್ರೆಸೆಂಟಲ್ಲಿ, ವರ್ ಬಂದು ಪಾಸ್ಟಲ್ಲಿ. Okay, those are the ones I was looking for. ಸಿಕ್ತು ನನಗದು. ಹಾಂ, ಅವುಗಳ ಅವುಗಳನ್ನೇ ನಾನು ಹುಡುಕ್ತಾ ಇದ್ದದ್ದು, ಅದೇ ನನಗೆ ಬೇಕಾಗಿದ್ದು. Those are the ones I need to return. Those are the ones I need to return ಅಂದರೆ ನಾನು ವಾಪಸ್ ಮಾಡಬೇಕಾಗಿರೋದು ಇವುಗಳನ್ನೇ, ಅವುಗಳನ್ನೇ. ದೋಸ್, ನಾನು ವಾಪಸ್ ಮಾಡಬೇಕಾಗಿರೋದು ಅವುಗಳನ್ನೇ. Those are the ones I need to return. Okay, the those were the ones I used to have. So ಇಲ್ಲಿ ನೋಡಿ, ವರ್ ಹಾಕೊಂಡಿದ್ದೀವಿ ನಾವು, past tense. Those were the ones I used to have. ಅವುಗಳೇ ನನ್ನ ಹತ್ರ ಇರುತ್ತಿದ್ವು, ಇರುತ್ತಿದ್ದವು. I use to have, ಈಗಿಲ್ಲ, ಅವೇ ನನ್ನ ಬಳಿ ಇರುತ್ತಿದ್ದವು, ಅವುಗಳೇ ನನ್ನ ಬಳಿ ಇರುತ್ತಿದ್ದವು. ಏನಾದರೂ ಎಕ್ಸಾಂಪಲ್ ಕೊಡ್ಬೋದು ನೀವು, ಬಟ್ it should ಅದು ಕರೆಕ್ಟಾಗಿ ಆ ಮೀನಿಂಗೇ ಬರಬೇಕು. Those were the ones I saw on sale. Those were the ones I saw on sale ಅಂದರೆ ಅವುಗಳನ್ನೇ ನಾನು ಸೇಲ್ನಲ್ಲಿ ನೋಡಿದ್ದು. ಸೇಲ್ ಅಂದರೆ ಡಿಸ್ಕೌಂಟಿಗೆ ಸೇಲ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅವುಗಳನ್ನೇ ನಾನು ಡಿಸ್ಕೌಂಟಲ್ಲಿ ನೋಡಿದ್ದು, ಅದನ್ನೇ ನಾನು ಡಿಸ್ಕೌಂಟಲ್ಲಿ ನೋಡಿದ್ದು. Those were the ones I saw on discount, I mean on sale. Okay, so ಇದ್ರದ್ದು ಐಡಿಯಾ ಗೊತ್ತಾಯ್ತಲ್ಲ ಸ್ನೇಹಿತರೆ, ಇದು ಹೇಗೆ ಯೂಸ್ ಮಾಡಬೇಕು? ಕರೆಕ್ಟಾಗಿ ನೀವು ಸಿಂಗ್ಯುಲರ್ಗೆ the one, ಪ್ಲೂರಲ್ಗೆ the once, ಆಮೇಲೆ ನೀವು this that ಅಂತ ಯೂಸ್ ಮಾಡಿದಾಗ ದ್ಯಾಟಿಗೆ that, ಸಿಂಗ್ಯುಲರ್ಗೆ that, ಪ್ಲೂರಲ್ಗೆ those, ಅಥವಾ ದೀಸ್ ಇವು ಅನ್ಲಿಕ್ಕೆ these were the ones, those were ಅವು ಅನ್ಲಿಕ್ಕೆ those were the ones. ಪ್ಲೂರಲಲ್ಲಿ V ದೇಗೆ ನಾವು ಏನು ಯೂಸ್ ಮಾಡಬೇಕು? ಆರ್ ಯೂಸ್ ಮಾಡಬೇಕು. ಪಾಸ್ಟ್ ಟೆನ್ಸಲ್ಲಿ ವರ್ ಯೂಸ್ ಮಾಡಬೇಕು. ಇದು ಕರೆಕ್ಟಾಗಿ ಗೊತ್ತಿದ್ರೆ you can you know you can be fluent. It's one of the you know easiest and underrated topic. ಅಂದರೆ ಇದನ್ನು ಯಾರು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೋಗ್ಬಿಡ್ತಾರೆ. ಆ ಥರದ್ದು ತುಂಬ ಇದೆ ಇಂಗ್ಲೀಷಲ್ಲಿ. You have to follow English. Okay, ಇಂಗ್ translate ಮಾಡೋದನ್ನು ಬಿಟ್ಬಿಡಿ, ಹೊಸ ವಿಷಯಗಳನ್ನು ಇಂಗ್ಲೀಷಿನ ಇಂಗ್ಲೀಷ್ ಆಗೇ ಕಲಿಯೋಕ್ಕೆ ಟ್ರೈ ಮಾಡಿ. It's very interesting. ಓಕೆನಾ? ಹೊರಡೆ ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇದೇ ಥರ ಬಹಳಷ್ಟು ಟಾಪಿಕ್ಗಳಿದಾವೆ. I come up with that. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ ಎಲ್ರಿಗೂ ನಾನು thanks ಅನ್ನು ಹೇಳ್ತಾ ಇದ್ದೀನಿ. Thank you so much for watching this video and I hope you enjoy this video. I want you to share this video with your family and friends and share it with share it on all of the social media you have. You know, ಎಲ್ಲಿ ಬೇಕಾದರೆ ನೀವು ಶೇರ್ ಮಾಡಿ. ಓಕೆ, ಹಾಗೆಯೇ ಒಂದು ಲೈಕ್ ಕೊಟ್ಬಿಡಿ. ಆ್ಯಂಡ್ ನೀವು ಯಾರಿಗೆ ಶೇರ್ ಮಾಡ್ತೀರಾ ಲೈಕ್ ಮಾಡೋಕ್ಕೂ ಹೇಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ. ನೀವು ಯಾರಿಗೆ ಶೇರ್ ಮಾಡ್ತೀರಾ? ನೀವು ಇನ್ನೂ ಹೊಸದಾಗಿ ನೋಡ್ತಾ ಇರೋದಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ ಅದಕ್ಕಿಂತ ಮುಖ್ಯವಾಗಿ ನೀವು ಫಸ್ಟ್ ಮಾಡಬೇಕಾಗಿ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಓಕೆ, ಆವಾಗಲೇ ನಿಮಗೆ ನಾವು ಹಾಕೋ ನೋಟಿಫಿಕೇಶನ್ಸ್ ಎಲ್ಲ ಬರೋದು. Alright, okay, thanks again, bye, take care and keep watching my videos until my next video uploads. Bye, take care.